Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಪಟ್ಟಣದಲ್ಲಿ ಭೇಟಿ ಬಚಾವೋ ಭೇಟಿ ಪಡಾವೋ ನಾಟಕಕ್ಕೆ ಚಾಲನೆ ನೀಡಿದ ಸಿಡಿಪಿಒ ಮೃತ್ಯುಂಜಯ ಗುಡ್ಡದಾನ್ವೇರಿ. ಅದೊಂದು ಕಾಲ ಒಂದಿತ್ತು, ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿತು ಎನ್ನುವ ಮನೋಭಾವ ಬೆಳೆದು ಹೆಣ್ಣಿಗೆ ಸಮಾಜದಲ್ಲಿ ಕೀಳಿರಮೆಯಿಂದ ಕಾಣುವ ಕಾಲವಿತ್ತು. ಆ ಮನೋಭಾವ ಇತ್ತೀಚೆಗೆ ಕಡಿಮೆಯಾಗಿದೆ. ಆದರೂ ಕೂಡ ಕೆಲವೊಬ್ಬರ ಮನಸ್ಸಿನಲ್ಲಿ ಇಂದಿಗೂ ಕೂಡ ಹಾಗೆಯೇ ಉಳಿದಿದೆ. ಇದನ್ನು ಹೋಗಲಾಡಿಸಲು ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಈ ಎಲ್ಲ ಯೋಜನೆಗಳ ಉದ್ದೇಶ ಮಹಿಳೆಯರ ಲಿಂಗಾನುಪಾತ ಪುರುಷರಿಗೆ ಸಮಾನವಾಗಿ ತರುವುದಾಗಿದೆ.
ಪಟ್ಟಣದ ಸಮಸ್ತ ನಾಗರಿಕರಿಗೆ ನಮಸ್ಕರಿಸುತ್ತಾ, ಇಂದು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮದ ಒಂದು ಜಾಗೃತಿ ಕಾರ್ಯಕ್ರಮವಾಗಿ ನಾಟಕ ರೂಪದಲ್ಲಿ ಕಲಾ ತಂಡದವರು ಇವತ್ತು ನಮ್ಮ ಶಿರಹಟ್ಟಿ ಗ್ರಾಮಕ್ಕೆ ಬಂದಾರ, ಶಿರಹಟ್ಟಿ ಪಟ್ಟಣಕ್ಕೆ. ಈ ಕಾರ್ಯಕ್ರಮ ಮೂಲ ಉದ್ದೇಶ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ತಡೆಗಟ್ಟುವುದು ಮತ್ತು ಲಿಂಗಾನುಪಾತವನ್ನು ಸಮಾನಾಂತರ ತಗೊಂಡು ಹೋಗ್ಬೇಕನ್ನೋ ಒಂದು ಉದ್ದೇಶದಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಹಯೋಗದಲ್ಲಿ ಬೇಟಿ ಬಚಾವ್ ಬೇಟಿ ಪಡಾವ್ ಇದೊಂದು ಜಾಗೃತಿ ಒಂದು ಕಾರ್ಯಕ್ರಮದ ಒಂದು ಇದು. ಆ ಪ್ರಕಾರ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಮೂರು ಸ್ಥಳಗಳಲ್ಲಿ ಬೀದಿ ನಾಟಕ ಮುಖಾಂತರ ಹೆಣ್ಣು ಮಕ್ಕಳ ಮಹತ್ವ, ಹೆಣ್ಣು ಮಗುವಿನ ಮಹ ಮಹತ್ವದ ಸಂಬಂಧ ಈ ಕಾರ್ಯಕ್ರಮ ಜರುಗಿಸ್ತಾ ಇದ್ದು, ಸದರಿ ಕಾರ್ಯಕ್ರಮವನ್ನು ಎಲ್ಲರೂ ವೀಕ್ಷಿಸಬೇಕಾಗಿ ವಿನಂತಿಸುತ್ತಾರೆ.
ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಈ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ದೇಶ ಸಾರ್ವಜನಿಕರಿಗೆ ಭ್ರೂಣ ಹತ್ಯೆಗಳು ನಡೆಯದಂತೆ ಜಾಗೃತಿ ಮೂಡಿಸುವುದಾಗಿತ್ತು. ಈ ಒಂದು ಅರಿವು ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಮೃತ್ಯುಂಜಯ ಗುಡ್ಡದಾನಗಿರಿ, ಕಲಾ ತಂಡದ ಎಲ್ಲ ಸಿಬ್ಬಂದಿ ವರ್ಗ ಜೊತೆಗೆ ನೂರಾರು ಸಾರ್ವಜನಿಕರು ಈ ಕಾರ್ಯಕ್ರಮದ ಲಾಭ ಪಡೆದುಕೊಂಡರು.
ರೀ.
ಹೆಣ್ಣು ಅದಲ್ಲ, ನಮ್ಮನ್ನ ಹೆರ್ಬೇಕಾದ್ರ ಹೆಣ್ಣು ಬೇಕ, ತಾಯಿ ಬೇಕ.
ಹ್ಞೂ ರೀ.
ಅತ್ತಂಗ್ಯಾರಿ ಆದ್ರ ಆ ಹೆಣ್ಣು ಬೇಕ. ನಾವ್ ಹೆರ್ಬೇಕಾತಂದ್ರ ಹೆಣ್ಣು ಯಾಕೆ ಬೇಡ ಅಂತೀನಿ ನನಗ.
ಹೌದಲ್ರಿ.
ಆ ಅಲ್ಪ ಈಗ ಗಂಡು ಹುಟ್ಟಿದ್ರ ಕೇಕ್ ಹಚ್ತೀನಿ, ಪೇಡೆ ಹಚ್ತೀನಿ, ಜಿಲೇಬಿ ಹಚ್ತೀನಿ, ಎಲ್ಲ ಮಾಡ್ತಿದ್ದೆ.
ಹ್ಞೂ ರೀ. ಹ್ಞೂ ರೀ.
ಹೆಣ್ಣು ಹುಟ್ಟಿದ್ರ ಆಗಂಗಿಲ್ಲ ಅಂತಿದೆ. ಈಗ ಏನಾಗೈತೆ ಅಂದ್ರೆ ನಮ್ಗ ಗದಗ ಜಿಲ್ಲಾದೊಳಗನ ತಗೊಂಡ್ರ ಎಷ್ಟೋ ಹೆಣ್ಣಿನ ಸಂತತಿ ಕಮ್ಮಿ ಆಗೈತಿ.
ಹ್ಞೂ ರೀ.
ಎಲ್ಲರೂ ಗುಡಿ ಕಟ್ಟಿಗೆ ಆ ಕಟ್ಟಿಗೆ ಕುಂತ ಮಾತಾಡ್ತಿರ್ತಾರ, ಏ ನಮ್ಮ ಹುಡುಗ ಕನ್ಯಾನ ಸಿಗೋಲ್ವಾ ಅಂತಂದ. ಆ ಹಿಂಗಾಗೈತಿ ಅಲ್ಪ.
ಅದಕ್ಕ ಹ್ಞೂ ರೀ.
ನೀನ್ ಯಾಕೆ ವಿಚಾರ ಮಾಡ್ತಿದಿ? ಹೆಣ್ಣು ಹುಟ್ಟೈತಿ ಅಂದ್ಬಿಟ್ಟು ನಮ್ಮ ಆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯಿಂದ ಬೇಟಿ ಬಚಾವ್ ಬೇಟಿ ಪಡೋದ್ರಿಂದ ಎಷ್ಟೆಲ್ಲ ಯೋಜನೆಗಳದ ಅಂತ ಮಾಡಿ ನೀನು.
ಯೋಜನೆ ಅದಾವ್ರಿ.
ಹಾ? ಈಗ ಒಂದೇ ಹೆರಿಗೆ ಆತಂದ್ರೆ ಹೆರಿಗೆ ಬತ್ತಿ ಕೊಡ್ತಾರ ಅಂಗನವಾಡಿ ಒಳಗೆ, ಎಲ್ಲ ನಿಮ್ಗೆ ಗೊತ್ತಿರ್ತ. ಹಾ, ಹೆರಿಗೆ ಬತ್ತಿ ಕೊಡ್ತಾರ ಒಂದೇ, ಅದು ಹಂತ ಹಂತವಾಗಿ ಕೊಡ್ತಾರ. ಒಂದೇದ್ ಏನಪ್ಪಾ ಅಂತಂದ್ರ ಹೆಣ್ಣು ಹುಡ್ತಂತಂದ್ರ ಮೂರ್ ಸಾವಿರ ರೂಪಾಯಿ ಕೊಡ್ತಾರ.
ಹೆರಿಗೆ ಬತ್ತೀರಿ?
ಹಾ.
ಹ್ಞೂ ಹ್ಞೂ ರೀ.
ಅದನ್ನ ಇನ್ನೊಂದು ಎರಡನೇ ಇದ್ರೊಳಗೆ ಏನ್ ಮಾಡ್ತಾರ ಅಂತಂದ್ರ ಮತ್ತೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರ.
ಅಂದ್ರ ಕಂತು ಮಾಡ್ಯಾರೇನ್ರಿ ಅವನ?
ಹಾ.
ಹ್ಞೂ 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 ಐದು ಸಾವಿರ ರೂಪಾಯಿ ಅಲ್ರಿ ಏನಾರ ಡಾಕ್ಟ್ರ ಬಗನ ಎರಡನೇದ ಹೆಣ್ಣಾಗಿ ಬಿಡ್ತಕರ್ರಿ.
ಒಟ್ಟ ಐದ್ ಸಾವಿರ ರೂಪಾಯಿ ಕೊಡ್ತಾರಪ್ಪ. ಹಾ. ಡಾಕ್ಟರ್ ಏನು ಚಿಂತೆ ಮಾಡಂಗಿಲ್ಲ.
ಹ್ಞೂ ರೀ.
ಎರಡನೇದಾದ್ರ ಮತ್ತೆ ಏನ್ ಮಾಡ್ತಾರ ಅಂತಂದ್ರ ಆರ್ ಸಾವಿರ ರೂಪಾಯಿ ಕೊಡ್ತಾರ, ಹೌದಿಲ್ರಿ ಮೇಡಮ್? ಹಾ, ಆರ್ ಸಾವಿರ ರೂಪಾಯಿ ಕೊಡ್ತಾರ.
ಹ್ಞೂ ಹ್ಞೂ ಬೋ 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 ಹ್ಞೂ ರೀ.
ಅಷ್ಟ ಅಲ್ಲ, ಈಗ ಹುಟ್ಟಿದ ತಕ್ಷಣ ಅವಾಗ ಏನಿತ್ತು, ಭಾಗ್ಯಲಕ್ಷ್ಮಿ ಬಾಂಡ್ ಕೊಡ್ತಿದ್ರು, ಹೌದಾ?
ಹ್ಞೂ ರೀ. ಬಾಂಡ್ ಕೊಡ್ತಿದ್ರು, ಹೌದ್ರಿ ಹೌದ್ರಿ.
ಈಗ ಏನ್ ಮಾಡ್ಯಾರ ಅಂತಂತಂದ್ರ ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿ ಒಳಗ ಏನ್ ಕೊಡ್ತಾರೆ ಮೇಡಮ್?
ಹ್ಞೂ ರೀ. ಹ್ಞೂ ರೀ.
ಪಾಸ್ಬುಕ್ ಕೊಡ್ತಾರ.
ಓ ಬೋ ಬೋ.
ಆ ಎಲ್ಲಿ ಮಾಡ್ಸಿದಿ? ಅಂಗನವಾಡಿಗೆ ಟೀಚರ್ ಎಲ್ಲ ಹೇಳ್ ನೋಡು. ಅಷ್ಟ ಅಲ್ಪ.
ಹ್ಞೂ ರೀ.